ನಮಸ್ಕಾರ ವೀಕ್ಷಕರೇ, ನಾವು ಆರಾಮಿದ್ದೀವಿ, ನೀವು ಆರಾಮಿದ್ದೀರಿ ಅಂದ್ಕೊಂಡಿದ್ದೀನಿ. ನೋಡಿ, ಮುರುಕು ಅವಲಕ್ಕಿ ಮಾಡುವ ವಿಧಾನ ನೋಡ್ಕೊಳ್ಳೋಣ ಬನ್ನಿ. ನೋಡಿ, ಸ್ಟೋವ್ ಹಚ್ಚಿದ್ದೀನಿ. ಒಂದು ಬಾಣಲಿ ತೊಗೊಂಡು ಅದಕ್ಕೆ ಕಾಲು ಲೀಟ್ರ್ ಎಣ್ಣೆ ಹಾಕ್ಕೊಂಡಿದ್ದೀನಿ ನಾನು. ಈಗ ಮೀಡಿಯಮ್ ಅವಲಕ್ಕಿ ತೊಗೊಂಡಿದ್ದೀನಿ ನೋಡಿ, ಇದು ಮೀಡಿಯಮ್ ಅವಲಕ್ಕಿ. ಇವಾಗ ನೋಡಿ, ನಾನು ಒಂದು ಮುಟ್ಗಿ ಶೇಂಗಾ, ಒಂದು ಮುಟ್ಗಿ ಪುಟಾಣಿ, ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ. ಇವಾಗ ನಾವು ಶೇಂಗಾ, ಪುಟಾಣಿ, ಕರಿಬೇವನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಗೋಲ್ಡನ್ ಕಲರ್ ಬರೋವರೆಗೂ ಅದನ್ನು ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಗೋಲ್ಡನ್ ಕಲರು ಬರೋವರೆಗೂ ಫ್ರೈ ಮಾಡಿಕೊಂಡು ಅದನ್ನ ಒಂದು ತಟ್ಟೆಗೆ ತಕ್ಕೊಳ್ತಾ ಇದ್ದೀನಿ. ಇವಾಗ ನಾವು ಅವಲಕ್ಕಿನ ಎಣ್ಣೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಎಣ್ಣೆಯಲ್ಲಿ ಅವಲಕ್ಕಿ ಹಾಕ್ತಾ ಹಾಕಿದ ತಕ್ಷಣ ನಾವು ಮೇಲ್ಗಡೆ ಉಬ್ಬಿ ಬರುತ್ತೆ. ಈ ಉಬ್ಬಿ ಬಂದಾಗ ಅದು ಪರ್ಫೆಕ್ಟಾಗಿ ಎಣ್ಣೆಯಲ್ಲಿ ಅಳ್ಕೊಂಡಿರುತ್ತೆ, ಅವಲಕ್ಕಿ ಕ್ರಿಸ್ಪಿಯಾಗಿರುತ್ತೆ. ಇವಾಗ ಇದು ಆಗಿದೆ. ಇವನ್ನ ತ ಹೊರಗಡೆ ತಕ್ಕೊಂಡು ಒಂದು ಬುಟ್ಟಿಗೆ ಪೇಪರ್ ಹಾಕಿದ್ದೀನಿ ಎಣ್ಣೆ ಹಿಂಗ್ಕೊಳ್ಳೋಕ್ಕೆ. ಅರ್ಧ ಕಪ್ಪು ನಾವು ಒಣ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಬ್ಯಾಡಗಿ ಮೆಣಸಿನ್ಕಾಯಿನ. ಅದನ್ನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಅವಲಕ್ಕಿಗೆ ಎರಡು ಸ್ಪೂನು ಅಚ್ಚ ಖಾರ ಪುಡಿ ಹಾಕಿ ಹಾಕಿದ್ದೀನಿ. ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿಣ ಹಾಕಿ ಚೆನ್ನಾಗಿ ಕೈ ಆಡ್ತಾಯಿದ್ದೀನಿ ನೋಡಿ. ಚಳಿಗಾಲ ಮಳೆಗಾಲದಲ್ಲಿ ತುಂಬಾ ಚೆನ್ನಾಗಿರುತ್ತೆ ತಿನ್ನಲು. ಟೀ ಟೈಮಲ್ಲಿ ಅಂತೂ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಶೇಂಗಾ, ಪುಟಾಣಿ, ಕರಿಬೇವು, ಒಣಮೆಣ್ಸಿನ್ಕಾಯಿ ಕರ್ದಿಟ್ಕೊಂಡಿರೋದನ್ನು ಇವಾಗ ನಾನು ಅದಕ್ಕೆ ಅವಲಕ್ಕಿಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿ ನೋಡಿ, ಸ್ವಲ್ಪ ಸಕ್ಕರೆ ಹಾಕಿ ಮತ್ತೆ ಮಿಕ್ಸ್ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಕಲರು. ಇದನ್ನು ಮಾಡಿ ಒಂದು ಸಲ ಮಾಡಿಟ್ಕೊಂಡ್ರೆ ಇದು ತಿಂಗಳ ಮಟ್ಟ ಆಗುತ್ತೆ. ಯಾರಾದರೂ ಮನೆಯಲ್ಲಿ ಗೆಸ್ಟ್ ಬಂದರೆ, ಫ್ರೆಂಡ್ಸ್ ಬಂದರೆ ಇದನ್ನು ಟೀ ಟೈಮಲ್ಲಿ ಹಾಕಿ ಕೊಡೋಕೆ ಸುಲಭವಾಗುತ್ತೆ. ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ ತುಂಬ ಇಷ್ಟಪಟ್ಟು ತಿನ್ನುವ ಅವಲಕ್ಕಿ ಮುರುಕು. ನೋಡಿ, ನೀವು ಮಾಡ್ಕೊಳ್ಳಿ. ಮಾಡಿಕೊಂಡು ಹೇಗಿದೆ ಅಂತ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.